ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಾನರ ರಾಕ್ಷಸರ ಯುದ್ಧಾರಂಭವು ಎಂಬ ನಲವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಅಲ್ಲಿದ್ದ ರಾಕ್ಷಸರೆಲ್ಲರೂ ರಾವಣನ ಮನೆಗೆ ಹೋಗಿ ರಾಮನು ಅನೇಕ ವಾನರ ಸೈನ್ಯದೊಡಗೂಡಿ ಲಂಕಾಪುರಿಯನ್ನು ಮುತ್ತಿರುವುದಾಗಿ ತಿಳಿಸಿದರು. ಹೀಗೆ ವಾನರರು ಲಂಕಾನಗರವನ್ನು ಮುತ್ತಿ ನಿಂತಿರುವರೆಂಬುದನ್ನು ಕೇಳಿ ರಾವಣನು ಬಹಳ ಕ್ರೋಧಾವಿಷ್ಟನಾಗಿ ನಗರ ರಕ್ಷಣಾ ಕಾರ್ಯವನ್ನು ಇಮ್ಮಡಿಯಾಗಿ ಹೆಚ್ಚಿಸಿ ತನ್ನ ಅರಮನೆಯ ಉಪ್ಪರಿಗೆಯನ್ನು ಏರಿದನು. ಅದರ ಮೇಲೆ ನಿಂತು ಇತ್ತಲಾಗಿ ತನ್ನ ಪಟ್ಟಣದ ಸುತ್ತಲೂ ಅಲ್ಲಲ್ಲಿನ ಪರ್ವತ ಪ್ರದೇಶಗಳನ್ನು, ಕಾಡುಗಳನ್ನು, ತೋಟಗಳನ್ನು ಎಡಬಿಡದೆ ತುಂಬಿ ನಿಂತಿರುವ ಅಸಂಖ್ಯಾತವಾದ ಕಪಿಸೇನೆಯನ್ನು ಕಂಡನು. ಸಮಸ್ತ ಭೂಮಿಯನ್ನು ಒಂದೇ ತುತ್ತಾಗಿ ಕಬಳಿಸುವಂತೆ ದಟ್ಟವಾಗಿ ನಿಂತಿದ್ದ ಆ ವಾನರ ಸೇನೆಯನ್ನು ಕಂಡು ರಾವಣನು ತನ್ನಲ್ಲಿ ತಾನು, ಆಹಾ, ಇಷ್ಟು ದೊಡ್ಡ ಸೈನ್ಯವನ್ನು ನಾಶ ಮಾಡುವ ಬಗೆಯೇನು ಎಂದು ಚಿಂತಿಸುತ್ತಿದ್ದನು. ಹೀಗೆ ಬಹಳ ಹೊತ್ತಿನವರೆಗೆ ಚಿಂತಾಕ್ರಾಂತನಾಗಿದ್ದು ಕೊನೆಗೆ ಧೈರ್ಯವನ್ನು ಅವಲಂಬಿಸಿ ಕೋಪದಿಂದ ವಿಸ್ತಾರವಾಗಿ ಕಣ್ಣುಗಳನ್ನು ಬಿಚ್ಚಿ ಪಟ್ಟಣದ ಸುತ್ತಲೂ ನಿಂತಿದ್ದ ವಾನರ ಸೈನ್ಯವನ್ನು, ತನಗೆ ಮೃತ್ಯುರೂಪವಾಗಿ ನಿಂತಿದ್ದ ರಾಮನನ್ನು ನೋಡಿದನು. ಇತ್ತಲಾಗಿ ಶ್ರೀರಾಮನೂ ಕೂಡ ರಣೋತ್ಸಾಹದಿಂದ ಸಂತುಷ್ಟನಾಗಿ ಆ ವಾನರ ಸೈನ್ಯದೊಡನೆ ಸ್ವಲ್ಪ ಸ್ವಲ್ಪವಾಗಿ ಮುಂದುವರಿದು ಪ್ರಾಕಾರದ ಸಮೀಪಕ್ಕೆ ಬಂದು ನಿಂತು ಆ ಲಂಕಾ ನಗರಿಯೆಲ್ಲವೂ ಅನೇಕ ಘೋರ ರಾಕ್ಷಸರಿಂದ ಪರಿವೃತವಾಗಿ ಸುರಕ್ಷಿತವಾಗಿರುವುದನ್ನು ಕಂಡನು. ಅಲ್ಲಲ್ಲಿ ಚಿತ್ರ ವಿಚಿತ್ರಗಳಾದ ಧ್ವಜ ಪತಾಕೆಗಳಿಂದ ಆ ಪಟ್ಟಣವು ಸುತ್ತಲೂ ಅಲಂಕೃತವಾಗಿರುವುದನ್ನು ಕಂಡನು. ಹೀಗೆ ಮಹಾವೈಭವದಿಂದ ಅತಿ ಮನೋಹರವಾಗಿ ಶೋಭಿಸುತ್ತಿದ್ದ ಆ ಲಂಕೆಯ ಸೊಬಗನ್ನು ನೋಡಿದ ಕೂಡಲೇ ಅವನ ಮನಸ್ಸಿಗೆ ಸೀತೆಯ ಸ್ಮರಣ ಉಂಟಾಯಿತು. ಅವನಿಗೆ ಅಪಾರವಾದ ದುಃಖವೂ ಹುಟ್ಟಿತು. ಹೀಗೆ ಸೀತೆಯನ್ನು ಸ್ಮರಿಸಿ ದುಃಖಿಸುತ್ತಾ ರಾಮನು, ಆಹಾ, ಜನಕರಾಜನಿಗೆ ಪುತ್ರಿಯಾಗಿ ಜಿಂಕೆಯ ಮರಿಯ ಕಣ್ಣುಗಳಂತೆ ವಿಶಾಲವಾದ ಕಣ್ಣುಳ್ಳವಳಾಗಿರುವ ಆ ನನ್ನ ಪ್ರಿಯ ಪತ್ನಿಯಾದ ಸೀತೆಯು ನನ್ನ ನಿಮಿತ್ತವಾಗಿ ಇದು ಇಲ್ಲಿ ಘೋರ ರಾಕ್ಷಸರಿಂದ ಪೀಡಿತಳಾಗಿ ದುಃಖದಿಂದ ತಪಿಸುವಳಲ್ಲವೇ? ಅನ್ನ ಪಾನಗಳೂ ಇಲ್ಲದೆ ಕೃಶಳಾಗಿ ಬರೀ ನೆಲದ ಮೇಲೆ ಮಲಗಿ ಕಷ್ಟಪಡುತ್ತಿರುವಳಲ್ಲ ಎಂದು ಕೊರಗುತ್ತಿದ್ದನು. ಆದರೆ ರಾಮನು ಕ್ಷತ್ರಿಯ ಧರ್ಮವನ್ನು ಚೆನ್ನಾಗಿ ಬಲ್ಲವನಾದುದರಿಂದ ಸೀತೆಯನ್ನು ಕುರಿತು ಹೀಗೆ ವ್ಯಸನ ಪಡುತ್ತಿದ್ದರು. ತನ್ನ ರಣೋತ್ಸಾಹವನ್ನು ಬಿಡದೆ ಮಿತಿಮೀರಿದ ಕೋಪದಿಂದ ತನ್ನ ಕಡೆಯ ವಾನರರನ್ನು ಕುರಿತು, ಎಲೈ ವೀರರೇ, ಇನ್ನು ತಡ ಮಾಡಬಾರದು, ಶೀಘ್ರದಲ್ಲಿಯೇ ಶತ್ರು ವಧಕ್ಕೆ ಪ್ರಯತ್ನಿಸಿರಿ ಎಂದು ನಿಯಮಿಸಿದನು. ಯಾವ ಕಾರ್ಯವನ್ನಾದರೂ ಅತಿ ಸುಲಭವಾಗಿ ಲೀಲಾಮಾತ್ರದಿಂದಲೇ ನಿರ್ವಹಿಸಬಲ್ಲ ಮಹಾವೀರ್ಯವುಳ್ಳ ಆ ರಾಮನು ಹೀಗೆ ಆಜ್ಞಾಪಿಸಿದೊಡನೆಯೇ ಅಲ್ಲಿದ್ದ ಸಮಸ್ತ ವಾನರ ಸೈನಿಕರು ಒಬ್ಬರಿಗೊಬ್ಬರು ಹಠದಿಂದ ನಾನು ತಾನು ಎಂದು ಮುಂದೆ ನುಗ್ಗುತ್ತಾ ಯುದ್ಧಾರಂಭ ಸೂಚಕವಾದ ಸಿಂಹನಾದವನ್ನು ಮಾಡಿದರು. ಈ ಸಮಸ್ತ ವಾನರರು ಒಬ್ಬರಿಗೊಬ್ಬರು, ಈ ಕ್ಷಣದಲ್ಲಿಯೇ ನಾವು ಈ ಲಂಕೆಯನ್ನು ಪರ್ವತ ಶಿಖರಗಳಿಂದ ಬೀಸಿ ಬಡಿದಾಗಲಿ, ಮುಷ್ಟಿಗಳಿಂದ ಹೊಡೆದಾಗಲಿ ಪುಡಿ ಪುಡಿವಾಗಿ ಮಾಡಿ ಧೂಳೆಬ್ಬಿಸಿ ಬಿಡಬೇಕು ಎಂದು ಹೇಳಿ ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡರು. ಅದರಂತೆಯೇ ಆ ಕಪಿವೀರರೆಲ್ಲರೂ ಅಲ್ಲಲ್ಲಿ ಸಿಕ್ಕಿದ ದೊಡ್ಡ ದೊಡ್ಡ ಪರ್ವತ ಶಿಖರಗಳನ್ನು, ಪರ್ವತ ಖಂಡಗಳನ್ನು, ಬಗೆ ಬಗೆಯ ವೃಕ್ಷ ಸಮೂಹಗಳನ್ನು ಕೈಗೆತ್ತಿಕೊಂಡು ಯುದ್ಧ ಸನ್ನದ್ಧರಾಗಿ ನಿಂತಿದ್ದರು. ರಾಕ್ಷಸೇಶ್ವರನಾದ ರಾವಣನು ಉಪ್ಪರಿಗೆಯ ಮೇಲೆ ನಿಂತು ನೋಡುತ್ತಿರುವಾಗಲೇ ಈ ವಾನರ ಸೇನೆಗಳೆಲ್ಲವೂ ಬೇರೆ ಬೇರೆ ಭಾಗಗಳಾಗಿ ಹೊರಟು ರಾಮನ ಮನಸ್ಸಿಗೆ ಸಂತೋಷವನ್ನು ಹುಟ್ಟಿಸುತ್ತಾ ಆ ಲಂಕೆಯ ಗೋಡೆಯನ್ನು ಏರಿದವು. ತಾಮ್ರದಂತೆ ಕೆಂಪಾದ ಮುಖವುಳ್ಳವರಾಗಿಯೂ ಬಂಗಾರದಂತೆ ಮೈಬಣ್ಣವುಳ್ಳವರಾಗಿಯೂ ಇದ್ದ ಆ ವಾನರರೆಲ್ಲರೂ ರಾಮನಿಗಾಗಿ ತಮ್ಮ ತಮ್ಮ ಪ್ರಾಣಗಳನ್ನು ಒಪ್ಪಿಸುವುದಕ್ಕೂ ಹಿಂಜರಿಯದೆ ದೃಢ ನಿಶ್ಚಯವನ್ನು ಮಾಡಿಕೊಂಡು ಸಾಲೆ ತಾಳೆ ಮೊದಲಾದ ದೊಡ್ಡ ಮರಗಳನ್ನು, ದೊಡ್ಡ ದೊಡ್ಡ ಶಿಲೆಗಳನ್ನು ಆಯುಧಗಳನ್ನಾಗಿ ಹಿಡಿದು ಆ ಲಂಕೆಯ ಕೋಟೆಯನ್ನು ಏರಿದರು. ಆಗಲೇ ಕೆಲವು ವಾನರರು ತಾವು ಕೈಯಲ್ಲಿ ಹಿಡಿದಿದ್ದ ಪರ್ವತ ಶಿಖರಗಳಿಂದಲೂ ಮುಷ್ಟಿಗಳಿಂದಲೂ ಹೊಡೆದು ಆ ಲಂಕೆಯ ಪ್ರಾಕಾರ ಶಿಖರಗಳನ್ನು, ಅದರ ಸುತ್ತಲಿನ ಉದ್ಯಾನವನಗಳನ್ನು, ಪುರದ್ವಾರಗಳನ್ನು ಮುರಿದು ಕೆಡಹುತ್ತಾ ಮುಂದೆ ಮುಂದೆ ಸಾಲಾಗಿ ಬರುತ್ತಿದ್ದರು. ಅಲ್ಲಲ್ಲಿ ಕೆಲವು ವಾನರರು ಲಂಕಾಪಟ್ಟಣದ ಸುತ್ತಲೂ ತಿಳಿನೀರಿನಿಂದ ತುಂಬಿ ಮನೋಹರಗಳಾಗಿದ್ದ ಕಂದಕಗಳಿಗೆ ಕಲ್ಲು ಮಣ್ಣುಗಳನ್ನು, ಹುಲ್ಲು ಕಡ್ಡಿಗಳನ್ನು ತಂದು ತುಂಬಿಬಿಟ್ಟರು. ಹೀಗೆ ಅಲ್ಲಲ್ಲಿ ವಾನರರು ಸಾವಿರ ಸಾವಿರವಾಗಿಯೂ ಕೋಟಿ ಕೋಟಿಗಳಾಗಿಯೂ ನೂರು ಕೋಟಿಗಳಾಗಿಯೂ ಗುಂಪುಗೂಡಿ ಲಂಕೆಯ ಕೋಟೆಯನ್ನು ಲಗ್ಗೆ ಹತ್ತಿದರು. ಕೈಲಾಸ ಶಿಖರದಂತೆ ಶೋಭಿಸುತ್ತಿದ್ದ ಗೋಪುರಗಳನ್ನು ಮುರಿದು ಹಾಕಿದರು. ಆಗ ಆ ವಾನರ ವೀರರಿಗಿದ್ದ ರಣೋತ್ಸಾಹವನ್ನು ಕೇಳಬೇಕೆ? ಒಮ್ಮೊಮ್ಮೆ ಮುಂದೆ ಹಾರುವರು, ಅಲ್ಲಿಂದ ಹಾಗೆಯೇ ಹಿಂದಕ್ಕೆ ನೆಗೆಯುವರು, ಆಗಾಗ ಸಿಂಹನಾದಗಳಿಂದ ಬೊಬ್ಬಿಡುವರು. ಹೀಗೆ ಆನೆಯ ಸಲಗಗಳಂತಿದ್ದ ಆ ಕಪಿವೀರರೆಲ್ಲರೂ ಲಂಕೆಯ ಮೇಲೆ ಹಾರಿ ಅಲ್ಲಿನ ಗೋಪುರಗಳ ತುದಿಯಲ್ಲಿ ಕುಳಿತು, ಅತಿ ಬಲಾಢ್ಯನಾದ ರಾಮನಿಗೆ ಜಯವು, ಮಹಾಬಲನಾದ ಲಕ್ಷ್ಮಣನಿಗೆ ಜಯವು, ರಾಮನಿಂದ ರಕ್ಷಿತನಾದ ನಮ್ಮ ರಾಜನಾದ ಸುಗ್ರೀವನಿಗೆ ಜಯವು ಎಂದು ದೊಡ್ಡ ಧ್ವನಿಯಿಂದ ಘೋಷಿಸಿ ಸಿಂಹನಾದವನ್ನು ಮಾಡುತ್ತಿದ್ದರು.
ಕಾಮರೂಪಿಗಳಾದ ಆ ವಾನರರೆಲ್ಲರೂ ಒಬ್ಬೊಬ್ಬರಾಗಿ ಲಂಕೆಯ ಪ್ರಾಕಾರದ ಮೇಲೆ ಹಾರಿಬಿಟ್ಟರು. ಇಷ್ಟರಲ್ಲಿ ವೀರಬಾಹುವೆಂದು, ಸುಬಾಹುವೆಂದು, ನಳನೆಂದು ಪ್ರಸಿದ್ಧರಾದ ಮೂವರು ವಾನರ ಯೂಥಪತಿಗಳು ಆ ಪ್ರಾಕಾರದ ಮೇಲೆ ಹಾರಿ ನಿಂತು ಲಂಕೆಯೊಳಗೆ ತಮ್ಮ ಸೈನ್ಯಗಳನ್ನು ನಿಲ್ಲಿಸುವುದಕ್ಕೆ ತಕ್ಕಂತೆ ಅನುಕೂಲವಾದ ಸ್ಥಳವನ್ನು ನೋಡಿ ಆ ಸೇನೆಯನ್ನು ಆಯಾ ವ್ಯೂಹಗಳನ್ನಾಗಿ ನಿಲ್ಲಿಸಿದರು. ಬಲಾಢ್ಯನಾದ ಕುಮುದನು ಜಯಶೀಲರಾದ ಹತ್ತು ಕೋಟಿ ವಾನರರಿಂದ ಪರಿವೃತನಾಗಿ ಈಶಾನ್ಯದ ಮೂಲೆಯಲ್ಲಿದ್ದು ಪೂರ್ವದ್ವಾರವನ್ನು ಆಕ್ರಮಿಸಿ ನಿಂತನು. ಪ್ರಘಸನು, ಮಹಾಬಾಹುವಾದ ಪನಸನು ಅನೇಕ ವಾನರರೊಡಗೂಡಿ ಕುಮುದನ ಸಹಾಯಕ್ಕಾಗಿ ಆ ಪೂರ್ವದ್ವಾರದಲ್ಲಿಯೇ ನಿಂತರು. ವೀರನಾಗಿಯೂ ಬಲಾಢ್ಯನಾಗಿಯೂ ಇದ್ದ ಶತಬಲಿಯು ಇಪ್ಪತ್ತು ಕೋಟಿ ವಾನರರು ವಾನರರೊಡಗೂಡಿ ಆಗ್ನೇಯದ ಮೂಲೆಯಲ್ಲಿ ನಿಂತು ದಕ್ಷಿಣದ ಬಾಗಿಲನ್ನು ಆಕ್ರಮಿಸಿದನು. ಮಹಾಬಲಶಾಲಿಯಾದ ತಾರೆಯ ತಂದೆಯಾದ ಸುಷೇಣನು ಅರವತ್ತು ಕೋಟಿ ವಾನರರೊಡಗೂಡಿ ನೈಋತ್ಯದ ಮೂಲೆಯಲ್ಲಿದ್ದು ಪಶ್ಚಿಮದ ಬಾಗಿಲನ್ನು ಆಕ್ರಮಿಸಿ ನಿಂತನು. ವಾನರ ರಾಜನಾದ ಸುಗ್ರೀವನು ಕೂಡ ವಾಯವ್ಯದ ಮೂಲೆಯಲ್ಲಿದ್ದು ರಾಮನಿಗೆ ಸಹಾಯಕನಾಗಿ ಆ ಉತ್ತರ ದ್ವಾರವನ್ನೇ ಆಕ್ರಮಿಸಿ ನಿಂತನು. ನೋಡಿದ ಮಾತ್ರದಲ್ಲಿಯೇ ಭಯವನ್ನು ಹುಟ್ಟಿಸುವಂತಿರುವ ಮಹಾಕಾಯವುಳ್ಳವನಾಗಿಯೂ ಮಹಾವೀರ್ಯಶಾಲಿಯಾಗಿಯೂ ಇದ್ದ ಗವಾಕ್ಷನೆಂಬ ಗೋಲಾಂಗೂಲ ಯೂಥಪತಿಯು ಕೋಟಿ ಗೋಲಾಂಗೂಲಗಳಿಂದ ಪರಿವೃತನಾಗಿ ರಾಮನ ಪಾರ್ಶ್ವಭಾಗದಲ್ಲಿ ನಿಂತನು. ಧೂಮ್ರನೆಂಬ ಭಲ್ಲೂಕ ವೀರನು ಕೋಟಿ ಭಲ್ಲೂಕಗಳೊಡಗೂಡಿ ರಾಮನ ಮತ್ತೊಂದು ಪಾರ್ಶ್ವದಲ್ಲಿ ನಿಂತನು. ವೀರನಾದ ವಿಭೀಷಣನು ಯುದ್ಧ ಕವಚವನ್ನು ತೊಟ್ಟು ಗದೆಯನ್ನು ಕೈಯಲ್ಲಿ ಹಿಡಿದು ತನ್ನ ಮಂತ್ರಿಗಳೊಡನೆ ತಾನು ಯುದ್ಧ ಸನ್ನದ್ಧನಾಗಿ ಆ ರಾಮನ ಪಕ್ಕದಲ್ಲೇ ಇದ್ದನು. ಗಜನು, ಗವಾಕ್ಷನು, ಗವಯನು, ಶರಭನು, ಗಂಧಮಾದನನು ಈ ಐದು ಮಂದಿ ವಾನರ ಯೂಥಪತಿಗಳು ಅಲ್ಲಲ್ಲಿ ಸೈನ್ಯದ ನಾಲ್ಕು ಕಡೆಗಳನ್ನು ಸುತ್ತಿ ತಿರುಗುತ್ತಾ ಆ ಸೇನೆಯನ್ನು ರಕ್ಷಿಸುತ್ತಿದ್ದರು. ಅತ್ತಲಾಗಿ ರಾಕ್ಷಸರಾಜನಾದ ರಾವಣನು ಈ ವಾನರ ಸೇನೆಗಳ ಸನ್ನಿವೇಶ ಕ್ರಮಗಳೆಲ್ಲವನ್ನು ಉಪ್ಪರಿಗೆಯಲ್ಲಿಯೇ ನಿಂತು ನೋಡಿ ಮೇಲೆ ಮೇಲೆ ಕೋಪದಿಂದುಕ್ಕುತ್ತಾ ತನ್ನ ಸಮಸ್ತ ಸೈನ್ಯಗಳನ್ನು ಶೀಘ್ರದಲ್ಲಿ ಯುದ್ಧಕ್ಕೆ ಹೊರಟು ಬರುವಂತೆ ಆಜ್ಞಾಪಿಸಿದನು. ರಾವಣನ ಮುಖದಿಂದ ಈ ಕ್ರೂರ ಶಾಸನವು ಹೊರಟುದುದನ್ನು ಕೇಳಿದೊಡನೆಯೇ ರಾಕ್ಷಸ ಸೈನಿಕರೆಲ್ಲರೂ ಮಹಾಭಯಂಕರಗಳಾದ ಸಿಂಹನಾದಗಳನ್ನು ಮಾಡಿ ತಮ್ಮ ರಣೋತ್ಸಾಹಗಳನ್ನು ತೋರಿಸಿದರು. ಆಗಲೇ ಇಲ್ಲಿನ ರಾಕ್ಷಸರೆಲ್ಲರೂ ಯುದ್ಧ ಸನ್ನದ್ಧರಾಗಿ ಚಂದ್ರಬಿಂಬದಂತೆ ಮುಖವುಳ್ಳ ರಣಭೇರಿಗಳನ್ನು ನುಡಿಸಲು ಆ ಧ್ವನಿಯು ಅತಿ ಭಯಂಕರವಾಗಿ ಪಟ್ಟಣವೆಲ್ಲವನ್ನೂ ವ್ಯಾಪಿಸಿತು. ಭಯಂಕರ ಆಕಾರವುಳ್ಳ ಬೇರೆ ಕೆಲವು ರಾಕ್ಷಸರು ಅಲ್ಲಲ್ಲಿ ಲಕ್ಷ ಲಕ್ಷವಾಗಿ ಸೇರಿ ಯುದ್ಧ ಸೂಚಕಗಳಾದ ಶಂಖಗಳನ್ನು ಊದುತ್ತಿದ್ದರು.
ಚಿತ್ರ ವಿಚಿತ್ರವಾದ ಆಭರಣ ಕಾಂತಿಗಳಿಂದ ಹೊಳೆಯುವ ಕಪ್ಪಾದ ಮೈಬಣ್ಣವುಳ್ಳ ಆ ರಾಕ್ಷಸರು ಬಿಳಿ ಶಂಖಗಳನ್ನು ಕೈಯಲ್ಲಿ ಹಿಡಿದು ನಿಂತಾಗ ಆಕಾಶದಲ್ಲಿ ಮಿಂಚಿನಿಂದಲೂ ಬೆಳ್ಳಕ್ಕಿಗಳಿಂದಲೂ ಆವೃತವಾದ ಕಾಳ ಮೇಘದಂತೆ ಕಾಣುತ್ತಿದ್ದರು. ಹೀಗೆ ರಾವಣನಿಂದ ಪ್ರೇರಿತವಾದ ಸಮಸ್ತ ರಾಕ್ಷಸ ಸೈನಿಕರು ಪ್ರಳಯ ಕಾಲದಲ್ಲಿ ಉಕ್ಕಿ ಬರುತ್ತಿರುವ ಮಹಾಸಮುದ್ರದಂತೆ ಮಹೋತ್ಸಾಹದಿಂದ ಯುದ್ಧಕ್ಕೆ ಹೊರಟು ಬಿಟ್ಟರು. ಇತ್ತಲಾಗಿ ವಾನರ ಸೈನಿಕರು ಆ ತ್ರಿಕೂಟ ಪರ್ವತದ ಗುಹೆಗಳು, ತಪ್ಪಲುಗಳು ಮುಂತಾದವೆಲ್ಲವನ್ನು ವ್ಯಾಪಿಸುವಂತೆ ಭಯಂಕರ ಸಿಂಹನಾದವನ್ನು ಮಾಡುತ್ತಿದ್ದರು. ಅತ್ತಲಾಗಿ ರಾಕ್ಷಸರು ಮಾಡುವ ಸಿಂಹನಾದಗಳು ಇದಕ್ಕಿಂತಲೂ ಮೇಲೆ ಶಂಖ ದುಂದುಬಿಗಳೊಡನೆಯೂ ಆನೆಗಳ ಘೀಂಕಾರ ಧ್ವನಿಗಳೊಡನೆಯೂ ಕುದುರೆಗಳ ಹೇಷಾರವ ಧ್ವನಿಗಳೊಡನೆಯೂ ಇತರ ರಾಕ್ಷಸರ ಕೂಗಿನೊಡನೆಯೂ ರಥನೇಮಿ ಧ್ವನಿಗಳೊಡನೆಯೂ ಸೇರಿ ಭೂಮ್ಯಾಕಾಶಗಳಲ್ಲಿಯೂ ಸಮುದ್ರದಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುವಂತೆ ಮಹಾ ಆರ್ಭಟದಿಂದ ಮೊಳಗಿತು. ಇಷ್ಟರಲ್ಲಿಯೇ ವಾನರ ರಾಕ್ಷಸರ ಸೈನ್ಯಗಳೆರಡೂ ಮುಂದೆ ಮುಂದೆ ಸಾಗಿ ಒಂದಾಗಿ ಸೇರಿತು. ಪೂರ್ವದಲ್ಲಿ ದೇವಾಸುರರಿಗೆ ನಡೆದ ಯುದ್ಧದಂತೆ ಆ ಎರಡು ಸೈನ್ಯಗಳಿಗೂ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ಭಯಂಕರರಾದ ಆ ರಾಕ್ಷಸರೆಲ್ಲರೂ ತಮ್ಮ ಬಲಪರಾಕ್ರಮಗಳನ್ನು ಉಗ್ಗಡಿಸುತ್ತಾ ಜ್ವಲಿಸುವಂತೆ ಥಳಥಳಿಸುವ ಗದೆಗಳನ್ನು, ಶಕ್ತಿಗಳನ್ನು, ಶೂಲಗಳನ್ನು, ಗಂಡು ಗೊಡಲಿಗಳನ್ನು ಹಿಡಿದು ವಾನರರನ್ನು ಪ್ರವಹಿಸುವುದಕ್ಕೆ ತೊಡಗಿದರು. ಹಾಗೆಯೇ ಮಹಾವೀರ್ಯವುಳ್ಳ ವಾನರರು ಕೂಡ ಕಲ್ಲು ಮರಗಳನ್ನು ಕೈಯಿಂದ ಎತ್ತಿಕೊಂಡು ಅತಿ ಬಲನಾದ ರಾಮನಿಗೆ ಜಯವು, ಮಹಾಬಲನಾದ ಲಕ್ಷ್ಮಣನಿಗೆ ಜಯವು, ರಾಮನಿಂದ ರಕ್ಷಿತನಾದ ನಮ್ಮ ರಾಜನಾದ ಸುಗ್ರೀವನಿಗೆ ಜಯವು ಎಂದು ತಮ್ಮ ಪ್ರಭುಗಳ ಪರಾಕ್ರಮವನ್ನೇ ಉದ್ಘೋಷಿಸುತ್ತಾ ಮುಂದೆ ಬಂದು ರಾಕ್ಷಸರನ್ನು ಬಡಿಯುತ್ತಿದ್ದರು. ಇತ್ತಲಾಗಿ ರಾ ವಾನರ ಸೈನ್ಯದಲ್ಲಿ ಪ್ರತಿಯೊಬ್ಬ ವಾನರನು ತಮ್ಮ ರಾಜನಿಗೆ ಜಯಶಬ್ದವನ್ನು ಹೇಳುತ್ತಾ ತಮ್ಮ ತಮ್ಮ ವೃತ್ತಾಂತಗಳನ್ನು ಘೋಷಿಸುತ್ತಾ ಮುಂದೆ ಸಾಗಿ ಗಿಡಗಳಿಂದಲೂ ಪರ್ವತ ಶಿಖರಗಳಿಂದಲೂ ಅಲ್ಲಲ್ಲಿ ಸಿಕ್ಕಿದ ರಾಕ್ಷಸರನ್ನು ಹಲ್ಲುಗಳಿಂದ ಕಡಿದು ಉಗುರುಗಳಿಂದ ಸೀಳುತ್ತಿದ್ದರು. ಭಯಂಕರರಾದ ಕೆಲವು ರಾಕ್ಷಸರು ಲಂಕೆಯ ಪ್ರಾಕಾರದ ಮೇಲೆ ನಿಂತು ಕೆಳಗಿದ್ದ ವಾನರರ ಮೇಲೆ ಭಿ- ಭಿಂಡಿವಾಳಗಳನ್ನು, ಕತ್ತಿಗಳನ್ನು, ಶೂಲಗಳನ್ನು ಪ್ರಯೋಗಿಸಿ ಅವರನ್ನು ಭೇದಿಸಿ ಕೊಲ್ಲುತ್ತಿದ್ದರು. ಕೆಳಗಿದ್ದ ವಾನರರಲ್ಲಿಯೂ ಮಹಾವೇಗಶಾಲಿಗಳಾದ ಕೆಲವರು ಕೆಳಗಿನಿಂದ ಒಂದೇ ನೆಗೆತಕ್ಕೆ ಆ ಪ್ರಾಕಾರದ ಮೇಲೆ ಹಾರಿ ಅಲ್ಲಿದ್ದ ರಾಕ್ಷಸರನ್ನು ಕೆಳಕ್ಕೆ ನೂಕಿದರು. ಆಗ ರಾಕ್ಷಸರಿಗೂ ವಾನರರಿಗೂ ನಡೆದ ದೊಡ್ಡ ತುಮುಲ ಯುದ್ಧವು ಕೇವಲ ರಕ್ತ ಮಾಂಸಮಯವಾಗಿ ಮಹಾ ಅದ್ಭುತವಾಗಿ ಕಾಣಿಸಿತು. ಇಲ್ಲಿಗೆ ನಲವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.